ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ನಡೆದ ಸೇನಾ ವಾಹನ ಅಪಘಾತದಲ್ಲಿ ತೀವ್ರ ಗಾಯಗೊಂಡಿದ್ದ ಕೊಡಗು ಜಿಲ್ಲೆಯ ಶನಿವಾರ ಸಂತೆ ಸಮೀಪದ ಆಲೂರು ಸಿದ್ದಾಪುರ ಗ್ರಾಮದ ಸೈನಿಕ ಪಳಂಗೋಟಿ ದಿವಿನ್ ಭಾನುವಾರ ರಾತ್ರಿ ಶ್ರೀನಗರ ಆಸ್ಪತ್ರೆಯಲ್ಲಿ ನಿಧನರಾದರು. ಸೇನಾ ವಾಹನ ಪ್ರಪಾತಕ್ಕೆ ಬಿದ್ದಾಗ ಇವರ ಶ್ವಾಸಕೋಶಕ್ಕೆ ತೀವ್ರ ಹಾನಿಯಾಗಿತ್ತು. ನಂತರ ಶ್ರೀನಗರ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿತ್ತು. ದಿವಿನ್ ತಾಯಿ ಜಯ ಕೂಡ ಆಸ್ಪತ್ರೆ ತಲುಪಿದ್ದರು. ತಂದೆ ತಾಯಿಗೆ ಒಬ್ಬರೇ ಮಗನಾಗಿದ್ದ ದಿವಿನ್ ಹನ್ನೆರಡು ವರ್ಷದ ಹಿಂದೆ ಸೇನೆಗೆ ಸೇರಿದ್ದರು. ಪಿರಿಯಾಪಟ್ಟಣದ ಯುವತಿಯೊಂದಿಗೆ ಇತ್ತೀಚೆಗೆ ನಿಶ್ಚಿತಾರ್ಥ ಕೂಡ ನೆರವೇರಿತ್ತು. ಫೆಬ್ರವರಿಯಲ್ಲಿ ವಿವಾಹ ನಿಗದಿಯಾಗಿತ್ತು. ಕಳೆದ ಒಂದು ವರ್ಷದ ಹಿಂದೆ ಹೊಸ ಮನೆಯನ್ನು ಕಟ್ಟಿಸಿ ಉತ್ಸಾಹದಲ್ಲಿದ್ದ ಯುವಕನ ದುರಂತ ಅಂತ್ಯವಾಗಿದೆ. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನು ಆಲೂರು ಸಿದ್ದಾಪುರ ಸರ್ಕಾರಿ ಶಾಲೆಯಲ್ಲಿ ಪೂರ್ಣಗೊಳಿಸಿ ಪದವಿ ಪೂರ್ವ ಹಾಗೂ ಡಿಗ್ರಿ ಶಿಕ್ಷಣವನ್ನು ಶನಿವಾರ ಸಂತೆ ಭಾರತಿ ಪದವಿ ಪೂರ್ವ ಹಾಗೂ ಭಾರತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪಡೆದರು. ಪ್ರಥಮ ದರ್ಜೆ ಶಿಕ್ಷಣ ಕಲಿಯುತ್ತಿದ್ದಂತೆ ಸೇನೆಗೆ ಸೇರಿದರು. ಆರು ತಿಂಗಳ ಹಿಂದೆಯಷ್ಟೇ ತಂದೆ ಪ್ರಕಾಶ್ ಅನಾರೋಗ್ಯದಿಂದ ನಿಧನರಾದರು. ಮನೆಯ ಸಂಪೂರ್ಣ ಜವಾಬ್ದಾರಿ ನಿಭಾಯಿಸಬೇಕಿದ್ದ ಮಗ ದಿವಿನ್ ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಕಲ ಸಿದ್ಧತೆ ನಡೆಯುತ್ತಿತ್ತು. ಜನವರಿಯಲ್ಲಿ ಮನೆಗೆ ಮರಳಬೇಕಿದ್ದ ದಿವಿನ್ ಜಗತ್ತಿಗೆ ವಿದಾಯ ಹೇಳಿ ಕಣ್ಮರೆಯಾಗಿದ್ದಾರೆ. ಮಗನನ್ನು ಕಳೆದುಕೊಂಡ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಜಿಲ್ಲಾಡಳಿತ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಆಲೂರು ಸಿದ್ದಾಪುರ ಸರ್ಕಾರಿ ಶಾಲಾ ಆವರಣದಲ್ಲಿ ಮೃತ ದಿವಿನ್ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ದೇಶಕ್ಕಾಗಿ ಸೇವೆ ಸಲ್ಲಿಸಿ ಬಲಿದಾನಗೈದ ದಿವಿನ್ ಅವರ ಅಂತಿಮ ಕಾರ್ಯಕ್ಕೆ ಇಡೀ ಊರಿನ ಜನ ಕೈಜೋಡಿಸಿದ್ದಾರೆ ಎಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಹೇಳಿದರು. ದೇಶ ಸೇವೆಗಿಂತ ಮಿಗಿಲಾದ ಕಾರ್ಯ ಮತ್ತೊಂದಿಲ್ಲ, ಅವರಿಗೆ ನಾವೆಂದೂ ಚಿರಋಣಿ ಎಂದರು.
ಅವಕಾಶ ನಮ್ಮ ಸ್ಕೂಲ್ ಗ್ರೌಂಡಲ್ಲಿ ಮಾಡ್ಕೊಳ್ಳೋಕ್ಕೆ ಜವಾಬ್ದಾರಿ ತೊಗೊಂಡೋದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿದಾಗಿರ್ಬೋದು, ಪ್ಲಸ್ ನಮ್ಮ ಆಡಳಿತ ಆಗಿರ್ಬೋದು, ಜೊತೇಲಿ ಸೇರಿಕೊಂಡು ಅವ್ರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಗೌರವ ತರಂಥ ಕೆಲಸ ನಾವು ಮಾಡಬೇಕಂತ ನಮ್ಮ ಜವಾಬ್ದಾರಿ ಇದೆ. ನಮ್ಮ ದೇಶಕ್ಕೋಸ್ಕರ ಸೇವೆ ನಮ್ಮ ಒಂದು ಹೆಮ್ಮೆ ಅಂತ ತರಂಥ ಕೆಲಸ ಮಾಡಿದ್ದಾರೆ. ನಾವು ಅವ್ರ ಪರ ನಿಂತ್ಕೊಂಡು ಅವ್ರ ಕುಟುಂಬಸ್ಥರಿಗೆ ಬೇಜಾರು ಏನಂತಂತಂದರೆ ಅವ್ರೊಬ್ಬನೇ ಮಗ, ಅವ್ರ ಅಮ್ಮನೇ ಈಗ ಒಬ್ಬರೇ ಇರೋದು ಅವ್ರ ಫ್ಯಾಮ್ಲಿಲಿ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೇ ಜವಾಬ್ದಾರಿ ತೊಗೊಂಡು ಏನು ನಮ್ಮ ಧರ್ಮದಲ್ಲಿ ಯಾವ ಥರ ಪೂಜೆ ಪುರಸ್ಕಾರ ಮಾಡ್ತಾರೆ ಅದರೆಲ್ಲನೂ ನಾವು ಊರವ್ರು ಸೇರಿ ಸಾಥ್ ಕೊಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಗೌರವ ಅಂತ ಕೊಡೋಂಥ ಕೆಲಸ ನಮ್ಮ ಯೋಧರಿಗೆ ಒಂದು ನಾವು ಎಲ್ಲ ಸೇರ್ಕೊಂಡು ಮಾಡ್ತೀವಿ. ಇನ್ನೂ ಬಾಡಿ ಅವರು ಈಗ ಪೋಸ್ಟ್ಮಾರ್ಟಮ್ ಆಗಿ ಆ ಕಡೆಯಿಂದ ತರಬೇಕು ಅಂತ ಇನ್ನೂ ಹೊರಡಕ್ಕೆ ಕಾ ನಾವು ಅವರು ಕಾಯ್ತಾ ಇದ್ದಾರೆ. ಬಂತಂಥ ಸಂದರ್ಭದಲ್ಲಿ ಸಾರ್ವಜನಿಕಕ್ಕೆ ಶಾಂತಿಯುತವಾಗಿ ಈ ಬಂದು ಈ ಕುಟುಂಬಸ್ಥರಿಗೆ ಒಂದು ಧೈರ್ಯ ಕೊಟ್ಟು ಸಾರ್ವಜನಿಕಕ್ಕೆ ಶಾಂತಿಯುತವಾಗಿ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ. ಅವರು ಸೇವೆಗೆ, ದಿವಿನ್ ಸೇವೆಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಯಾಕೆಂತಂದರೆ ಅದಕ್ಕಿಂತೂ ಸೇವೆ ಇನ್ಯಾವುದೂ ಇಲ್ಲ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಅವರು ಸೇವೆಗೆ ನಾವು ಯಾವಾಗಲೂ ಊರವರು ಆಗಿರ್ಬೋದು, ದೇಶ ಆಗಿರ್ಬೋದು, ಅವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಅವ್ರ ಸೇವೆಗೆ ಎಷ್ಟು ಮಾಡಿದ್ರೂ ನಾವು ಸಹ ನಮ್ಮ ನಾವು ಎಷ್ಟು ಮಾಡಿದ್ರು ಸಾಲೋದಿಲ್ಲ ಅಂತ ಹೇಳ್ತಾ, ನಾಳೆ ಈ ಟೈಮಿಂಗ್ಸ್ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಅಲ್ಲಿಂದ ಹೊರಡ್ಲಿಕ್ಕೆ ಆಗಲಿಲ್ಲ ಅಂದ್ರೂ ಫೈನಲ್ ಪೂಜೆಗಳೆಲ್ಲ ಮಾಡಲಿಕ್ಕೆ ಒಂದು ಅರ್ಧ ದಿವಸ ಈ ಕಡೆ ಆ ಕಡೆ ಆಗ್ಬೋದು. ನಾವು ಊರವ್ರಿಗೆ ಏನು ಮನವಿ ಮಾಡ್ಕೋತೀವಿ ಅಂತಂದರೆ, ಕುಟುಂಬಸ್ಥ ಪರವಾಗಿ ನಮ್ಮ ಆಡಳಿತ ಪರವಾಗಿ ನಿಂತ್ಕೊಂಡು ಎಲ್ಲರಿಗೂ ತೊಂದರೆ ಆಗ್ದಂಗೆ ಜನ ಬಂದು ಅವ್ರನ್ನ ನೋಡ್ಕೊಳ್ಳೋಕೆ ಹೋಗಲಿಕ್ಕೆ ನಾವು ಜವಾಬ್ದಾರಿ ತಗೋಬೇಕು.
ದೇಶದ ವಿವಿಧೆಡೆ ಸೇವೆ ಸಲ್ಲಿಸಿ ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಶಿಸ್ತಿನ ಸಿಪಾಯಿಯಾಗಿದ್ದರು. ಉತ್ತಮ ಗುಣನಡತೆ ಹೊಂದಿದ್ದರು. ಕೊಡಗಿನ ಯೋಧನನ್ನು ನೆನೆದು ಗ್ರಾಮಸ್ಥರು, ನಿವೃತ್ತ ಯೋಧರು, ಆಲೂರು ಸಿದ್ದಾಪುರ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರು ಭಾವುಕರಾಗಿದ್ದಾರೆ.
ನನ್ನ ಮಗನು ಮತ್ತು ದಿವಿನು ಇಬ್ಬರು ಜೊತೆಯಲ್ಲೇ ಸೆಲೆಕ್ಟ್ ಆಗಿ ಜೊತೆಯಲ್ಲೇ ಬೆಳಗಾಮಲ್ಲಿ ಟ್ರೈನಿಂಗ್ ಮಾಡಿ ಜೊತೆಯಲ್ಲೇ ಇವತ್ತು ಜಮ್ಮು ಕಾಶ್ಮೀರದ ಪೂಂಚ್ ಜಿಲ್ಲೆಯಲ್ಲಿದ್ದಾರೆ.
ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆಯಂತೆ. ಅದು ಮಾಡ್ತಾನೆ, ಒಂದು ಇನ್ನೊಂದು ಎರಡು ಮೂರು ದಿನದಲ್ಲಿ ಮಾಡಿಕೊಡ್ತಾನೆ.
ಆದರೆ ವಿಧಿವಶಾತ್ ಅವರು ಏನೋ ಗಾಡಿ ಅಪ್ಸೆಟ್ ಆಗಿ ಈ ರೀತಿ ಅವಘಡಕ್ಕೆ ಸಿಕ್ಕಾಕ್ಕೊಂಡು ಇಷ್ಟು ದಿವಸ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮರಣ ಹೊಂದಿದ್ದಾರೆ.
ಓಕೆ. ಹಾಂ, ಇದೆ.
ಆದರೆ ಆ ಥರ ಆಗಬಾರ್ದಾಗಿತ್ತು, ಆಗಿ ಹೋಗಿದೆ.
ಅಲ್ಲೇ ಇದ್ದಾನೆ ಅವ್ರ ಅಂಗಡಿ ಹತ್ರ.
ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ ಆರ್ಮಿ ಡಾಕ್ಟ್ರುಗಳು, ಆದರೆ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ.
ಇಲ್ಲೇ ಬಂದು.
ನನ್ನ ಮಗ ಜೊತೆಯಲ್ಲೇ ಇದ್ದಾನೆ ಇವತ್ತುವರೆಗೂ, ಬಾಡಿ ಬರುವಾಗೂ ಜೊತೆಯಲ್ಲೇ ಬರ್ತಾನೆ ಇಲ್ಲಿಗೆ. ಆ ಥರ ತೊಂದರೆ ಯಾರಿಗೂ ಆಗಬಾರ್ದು. ಅವನ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ನೇಬರ್, ನೆರೆಮನೆ ಹುಡುಗ, ನಮಗೆ ಇವತ್ತು ತುಂಬ ದುಃಖ ಇದೆ ಅವ್ರನ್ನ ಕಳ್ಕೊಂಡು. ತುಂಬ ನಾವು ದೇವ್ರ ಹತ್ರ ಮೊರೆ ಹೋದ್ವಿ, ಬದುಕು ಬರಬೇಕು ಅಂತ ತುಂಬ ನಾವು ಬೇಡ್ಕೊಂಡ್ವಿ. ಆದರೂ ವಿಧಿ ಬೇರೆ ಆಗಿದೆ. ಇವತ್ತು ನಾವು ಒಬ್ಬ ಒಳ್ಳೆ ಸೈನಿಕನ ಕಳ್ಕೊಂಡಿದ್ದೀವಿ. ಹಾಗಾಗಿ ತುಂಬ ಅವರ ಮನ ಅವರ ಕುಟುಂಬಕ್ಕೆ ಈ ದುಃಖನ ಭರಿಸೋವಂಥ ಶಕ್ತಿ ಕೊಡಲಿ ಭಗವಂತ ಅಂಥೇಳಿ ಅವನಿಗೆ ಚಿರ ಶಾಂತಿ ಸಿಗಲಿ ಅಂತೇಳಿ ನಾವು ದೇವ್ರ ಹತ್ರ ಬೇಡ್ತೀವಿ.
ನಾನು ಎಸ್ ಎಂ ಮಲ್ಲೇಶ್ ಅಂತೇಳಿ ಈಗ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಎರಡು ಸಾವಿರದ ಎಂಟರಲ್ಲಿ ನಾನು ಕಾಲೇಜಿಗೆ ಬಂದೆ. ಅದಕ್ಕೂ ಮೊದಲು ಇದೇ ಪ್ರೌಢಶಾಲೆ ವಿಭಾಗದಲ್ಲಿ ಸಹ ಶಿಕ್ಷಣ ಕೆಲಸವನ್ನು ಮಾಡ್ತಾಯಿದ್ದೆ. ಈಗ ನಮ್ಮ ಆಲೂ ಸಿದ್ದಾಪುರ ಗ್ರಾಮದ ಒಬ್ಬ ವಿದ್ಯಾರ್ಥಿ ದಿವಿನ್ ಎಂಬಾತ ನನ್ನ ಒಬ್ಬ ವಿದ್ಯಾರ್ಥಿಯಾಗಿದ್ದು, ಹಳೆಯ ವಿದ್ಯಾರ್ಥಿಯಾಗಿದ್ದು, ಆತ ನಮ್ಮಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿ ಬಹಳ ಮೃದು ಸ್ವಭಾವದ ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಸೊ ಆತ ಎಸ್ ಎಲ್ ಸಿಯನ್ನು ಮುಗಿಸಿ ನಂತರ ಪಿ ಯು ಸಿಯನ್ನು ಸೋಮವಾರಸಂತೆ ಕಾಲೇಜಿನಲ್ಲಿ ಮಾಡಿ ದೇಶ ಸೇವೆಗಾಗಿ ಆತ ಸೈನ್ಯವನ್ನು ಸೇರಿ ಸುಮಾರು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದಾನೆ. ದೈವವಶಾತ್ತು ಒಂದು ಅವಘಡ ಆಗಿರ್ತಕ್ಕಂಥದ್ದು ಬಹಳ ದುರದೃಷ್ಟಕರ ಸಂಗತಿ, ಬಹಳ ನೋವಾಗ್ತಾ ಇದೆ. ದೇಶಕ್ಕೆ, ಇಡೀ ದೇಶವನ್ನು ಕಾಯಲಿಕ್ಕೆ, ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಹೋದಂಥ ಒಬ್ಬ ವಿದ್ಯಾರ್ಥಿಯನ್ನು ಕಳ್ಕೊಂಡಂಥದ್ದು ವೈಯಕ್ತಿಕವಾಗಿ ಹಾಗೂ ಇಡೀ ದೇಶಕ್ಕೆ ಒಂದು ಒಬ್ಬ ಯೋಧನ ಕಳ್ಕೊಂಡಂಥ ಒಂದು ಸ್ಥಿತಿ ಬಂದಿರತಕ್ಕಂಥದ್ದು ದುರದೃಷ್ಟಕರ. ಸೊ ಅವನ ಸೇವೆ ಅವಿಸ್ಮರಣೀಯವಾಗಿರಲಿ. ಅವರ ಮತ್ತು ಅವರ ಎಲ್ಲ ಕುಟುಂಬಸ್ಥರಿಗೆ ಹಾಗೂ ಜನತೆಗೆ ಅವನ ಒಂದು.
ಅಶೋಕ ಅಂತೇಳಿ ನಾನು ಇಲ್ಲಿ ಪಿ ಯು ಕಾಲೇಜ್ ಪ್ರಿನ್ಸ್ ಪ್ರಿನ್ಸಿಪಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಎರಡು ಸಾವಿರದ ಒಂಬತ್ತು ಹತ್ತನೇ ಸಾಲಿನಲ್ಲಿ ಪ್ರಥಮ ಪಿ ಯು ಸಿಗೆ ದಿವಿನ್ ಎನ್ನುವ ಯೋಧರು ನಮ್ಮಲ್ಲಿ ಅಡ್ಮಿಷನ್ ತಗೊಂಡಿರ್ತಾರೆ. ಎರಡು ಸಾವಿರದ ಹತ್ತು ಹನ್ನೊಂದಕ್ಕೆ ದ್ವಿತೀಯ ಪಿ ಯು ಸಿ ಮುಗಿದಿರ್ತಾರೆ. ತದನಂತರ ಅವರು ಸೇವೆ ಸಲ್ಲಿಸಿರ್ಬೋದು ಅಂತ ನಾವು ತಿಳಿದಿರ್ತೀವಿ. ನಮ್ಮಲ್ಲಿ ವಿದ್ಯಾರ್ಥಿ ಇದ್ದಾಗ ಉತ್ತಮ ಗುಣಮಟ್ಟದ ವಿದ್ಯಾರ್ಥಿಯಾಗಿರ್ತಾರೆ ಮತ್ತು ಎಲ್ಲ ನಡ ನಡವಳಿಕೆ ಕೂಡ ಚೆನ್ನಾಗಿರುತ್ತೆ. ಆಲೂರು ಸಿದ್ದಾಪುರದಿಂದ ಇಲ್ಲಿ ಕಾಲೇಜಿಗೆ ಡೈಲಿ ಬರ್ತಾ ಇರ್ತಾರೆ. ನಮ್ಮ ವಿದ್ಯಾರ್ಥಿಗೆ ಈ ಜಮ್ಮು ಕಾಶ್ಮೀರದಲ್ಲಿ ನಡೆದ ಒಂದು ಘೋರ ಅಪಘಾತದಲ್ಲಿ ಅವರು ಹುತಾತ್ಮರಾಗಿದ್ದಾರೆ. ಅವರಿಗೆ ಈ ಥರ ಆಗಬಾರ್ದಿತ್ತು. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ಪ್ರೇಯರ್ ಹಾಲಲ್ಲಿ ಶ್ರದ್ಧಾಂಜಲಿಯನ್ನು ಕೂಡ ಮಾಡಿದ್ವಿ.
ನನ್ನ ಹೆಸರು ಗಂಗಾಧರ್ ಅಂತೇಳಿ. ನಾನು ಎಕ್ಸ್ ಸರ್ವಿಸ್ ಮ್ಯಾನು. ನಾನು ತೊಂಬತ್ತೆರಡರಲ್ಲಿ ಬಂದು ನಾನು ಊರಲ್ಲಿ ನೆಲೆಸಿದ್ದೀನಿ. ಹಾಗೇ ನಮ್ಮಲ್ಲಿಂದ ನಿನ್ನೆ ಮೊನ್ನೆ ಒಂದು ಡೇ ಮೊನ್ನೆ ಒಂದು ಅಂದರೆ ಒಂದು ತಿಂಗಳು ಹಿಂದೆ ಬಂದು ಹೋದಂಥ ಹುಡುಗ ನಮ್ಮ ದಿವಿನ್ ಎಂಬಾತ ನಮ್ಮ ಗ್ರಾಮದವನು. ಅವನು ಹೋಗ್ತಾ ಇರುವ ಕಾ ಅವನು ರಜೆ ಮುಗಿಸಿ ಹೋಗ್ತಾ ಇರುವಾಗ, ಯೂನಿಟಿಗೆ ಹೋಗ್ತಾ ಇರುವಾಗ ಅವನ ಗಾಡಿ, ಅವ್ರು ಕೂತಂಥ ಗಾಡಿಗಳು ಹತ್ತೊಂಬತ್ತು ಜನ ಇದ್ದರು. ಅದರಲ್ಲಿ ಹತ್ತೊಂಬತ್ತು ಜನರಲ್ಲಿ ಹೋಗ್ತಾ ಇರಬೇಕಾದ್ರೆ ಉಧಂಪುರದಿಂದ ಮುಂದೆ ಗಾಡಿ ಪ ಇದು ಏನೋ ಇದರಲ್ಲಿ ವ್ಯತ್ಯಾಸದಲ್ಲಿ ಕೆಳಗಡೆ ಹೋಗ್ಬಿಟ್ಟಿದೆ. ಮುನ್ನೂರು ಅಡಿ ಕೆಳಗಡೆ ಹೋಗಿ ಅಲ್ಲಿ ಹತ್ತೊಂಬತ್ತು ಜನಕ್ಕೆ ಇದ್ದಿದ್ದರಲ್ಲಿ ಒಬ್ಬ ಮಾತ್ರ ಯಾವ ಕಾಯಿಲೆ ಯಾವುದೇ ಸಮಸ್ಯೆ ಏಟು ಬೀಳದೆ ಅವನು ಸರಿಯಾಗಿದ್ದಾನೆ. ಬಾಕಿ ಎಲ್ಲರಿಗೂ ಗಾಯಗಳಾಗಿದ್ದಾವೆ. ಸ್ಥಳದಲ್ಲೇ ನಾಲ್ಕು ಐದು ಸ್ಪಾಟ್ ಆಯಿತು. ಇನ್ನು ಇನ್ನು ಮೂರು ಜನ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದರು. ಅದರಲ್ಲಿ ಒಬ್ಬ ಕೊಡಗಿನವನು, ನಮ್ಮ ಸೋಮವಾರಪೇಟೆ ತಾಲೂಕು, ನಮ್ಮ ಮಾಲಂಬಿ ಗ್ರಾಮದವನು. ಅವನು ಅವನಿವಾಗ ಇಪ್ಪತ್ತೆಂಟು.
ಆ, ಈಗೇನು ನಿಧನರಾಗಿದೆ, ಹುತಾತ್ಮರಾಗಿದ್ದಾರೆ ದಿಬಿನ್ ಅವರು, ಅವರು ನಮ್ಮ ಸಂಘದ ಸದಸ್ಯರು. ಹಾಗಾಗಿ ನಮಗೆ ಮಾಹಿತಿ ಸಿಕ್ಕಿದ್ರಿಂದಾಗಿ ನಾವಿಲ್ಲಿ ಸ್ಥಳ ಪರಿಶೀಲನೆ ಮಾಡಿ ನಾವು ಸಂಘದ ವತಿಯಿಂದ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ನೋಡೋಕೆ ಬಂದಿದ್ದೀವಿ. ಮತ್ತು ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಇನ್ನೂ ಬಾಡಿ ಹ್ಯಾಂಡ್ ಓವರ್ ಆಗಿಲ್ಲ. ಹ್ಯಾಂಡ್ ಓವರ್ ಆಗಿ ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿ ಬರಲಿಕ್ಕೆ ಇವತ್ತು ರಾತ್ರಿ, ನಾಳೆ ಬೆಳಗ್ಗೆ ಹೆಚ್ಚಿನ ಅಂಶ ಆಗುತ್ತೆ. ಆ, ಇದೊಂದು ದುರ್ಘಟನೆ, ಏನು ಬಾಳಿ ಬದುಕಾಗಂಥ ಒಂದು ಜೀವ ಇದಾಯಿತು. ಆದರೆ ವಿಶಾಲ ಭಾರತದಲ್ಲಿ ದೇಶ ಸೇವೆಯಲ್ಲಿ ಮಡದಿ ಮಡಿಯೋದವ್ರಿಗೆ ಒಂದು ನಮ್ಮದೆಲ್ಲ ನಮನ ಇರಬೇಕು.
ನಾಳೆ ನಡೆಯಲಿರುವ ದಿವಿನ್ ಅವರ ಅಂತಿಮ ದರ್ಶನದ ವೇಳೆ ಸಾರ್ವಜನಿಕರು ಶಾಂತಿ ಕಾಪಾಡಬೇಕು, ಕುಟುಂಬಸ್ಥರಿಗೆ ಧೈರ್ಯ ತುಂಬುವ ಕೆಲಸ ಮಾಡಬೇಕೆಂದು ಶಾಸಕ ಮಂತರ್ ಮನವಿ ಮಾಡಿದ್ದಾರೆ.